ಹಾಕಿದ್ದಾರೆ. ಮಹಲಿಂಗಪುರ ಬಳಿಯ ಸಂಗಾನಟ್ಟಿ ಕ್ರಾಸ್ ಬಳಿ ನಡೆದಿರುವಂತಹ ಘಟನೆ ಇದು. ಅಂದ್ರೆ ಸೈದಾಪುರ ಕಾರ್ಖಾನೆ ಅದು. ಸಮೀರ್ವಾಡಿಯ ಕಾರ್ಖಾನೆ ಆವರಣದಲ್ಲಿ ಟ್ರ್ಯಾಕ್ಟರ್ಗಳಿದ್ವು. ಸಂಜೆ ಸಕ್ಕರೆ ಕಾರ್ಖಾನೆಗೆ ಮುತ್ತಿಗೆಗೆ ಹೋಗ್ತಿದ್ರು ರೈತರು. ಕಾರ್ಖಾನೆಗೆ ರೈತರು ಹೋಗುವಷ್ಟರಲ್ಲಿ ಬೆಂಕಿ ಬಿದ್ದುಬಿಡ್ತು. ಬೆಂಕಿ ಹಚ್ಚಿದವ್ರು ಯಾರು ಅದು ಗೊತ್ತಾಗಬೇಕಾಗಿರೋದೀಗ. ರೈತರೇ ರೈತರಿಗೆ ಇಲ್ಲಿ ನಷ್ಟವನ್ನ ಮಾಡಿದಾರಾ, ಅಥವಾ ಕಿಡಿಗೇಡಿಗಳು ಯಾರಾದರೂ ಬಂದ್ರ, ಅಥವಾ ಅಲ್ಲಿ ರೈತರಿಗೆ ಕೆಟ್ಟ ಹೆಸರು ತರಬೇಕಂತೇಳಿ ರೈತರ ಸೋಗಿನಲ್ಲಿ ಬಂದಂಥವ್ರು ಬೆಂಕಿ ಹಾಕಿದ್ರ? ನೋಡಿ, ಒಂದೊಂದು ದೃಶ್ಯಗಳು. ಬೈಕಿಗೆಲ್ಲ ಸುಟ್ಟು ಹಾಕಿದಾರೆ ರೀ. ನೂರ ನೂರಂತೆ ನೂರಕ್ಕಿಂತ ಹೆಚ್ಚು ಟ್ರ್ಯಾಕ್ಟರ್ಗಳಂತೆ. ದಟ್ಟವಾದಂಥ ಹೊಗೆ ಆವರಿಸಿದೆ. ಏನೋ ಒಂದು ದೊಡ್ಡ ಬಾಂಬ್ ಬ್ಲಾಸ್ಟ್, ಅದಕ್ಕಿಂತ ದಟ್ಟವಾದಂಥ ಹೊಗೆಯಲ್ಲಿ ಆವರಿಸಿದೆ. ಹಾಗಾಗಿನೇ ಸಕ್ಕರೆ ಸಚಿವರು ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಯಾರೆಲ್ಲ ಬೆಂಕಿ ಹಾಕಿದ್ದಾರೋ ಅವರ ವಿರುದ್ಧ ನಿರ್ದಾಕ್ಷಿಣ್ಯವಾದಂಥ ಕ್ರಮ ಆಗಬೇಕು. ನೋಡಿ, ರೈತರಿಗೆ ಇಲ್ಲಿ ಎಷ್ಟು ಲಾಸ್ ಆಗುತ್ತೆ. ಸಕ್ಕರೆ ಕಾರ್ಖಾನೆಯವರು ಆ ಕಬ್ಬು ಕಟಾವು ಮಾಡೋದು, ಮತ್ತೆ ಅವರು ಟ್ರಾನ್ಸ್ಪೋರ್ಟ್ ಏನು ಮಾಡ್ತಾರೆ, ಒಂದು ಬ್ಯಾಚ್ ಅಂತ ಮಾಡಿರ್ತಾರೆ. ಹದಿನೈದರಿಂದ ಇಪ್ಪತ್ತು ಜನ ಒಂದು ಬ್ಯಾಚ್ ಅಪ್ಪ, ಅಂದರೆ ಲೇಬರರ್ಸು. ಅದಕ್ಕೊಬ್ಬ ನಾಯಕ ಇರ್ತಾನೆ, ಅವ್ನು ಕರೆದು ಹೇಳ್ತಾರೆ, ನೋಡಪ್ಪ ಇಷ್ಟು ಎಕರೆ ಕಬ್ಬಿದೆ ರೈತರದು, ನೀವೇ ಹೋಗಿ ಅದನ್ನು ಕಟಾವು ಮಾಡ್ಕೊಂಡು ಬರಬೇಕು. ಟ್ರ್ಯಾಕ್ಟರ್ ಗಿಕ್ಟರೆಲ್ಲ ಲೇಬರ್ಸ್ಗಳದ್ದು ಇರುತ್ತೆ, ಕೆಲವು ಕಡೆ ರೈತರದ್ದು ಇರುತ್ತೆ. ಸಂಪೂರ್ಣವಾಗಿ ಕಾರ್ಖಾನೆಯವರು ಇದರ ಜವಾಬ್ದಾರಿನ ತೆಗೆದುಕೊಳ್ಬೇಕಾದಂಥ ಒಂದು ಪರಿಸ್ಥಿತಿ ಸದ್ಯಕ್ಕೆ ಬಂದಿದೆ. ಆದರೆ ಅಲ್ಲಿ ಕಣ್ಣೀರು ಹಾಕ್ತಿರುವಂಥ ರೈತರು ನಾವು ನೋಡ್ತಾ ಇದ್ವಿ, ಸ್ವತಃ ಅವರು ಕೂಡ ಟ್ರ್ಯಾಕ್ಟರ್ಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ಅಂದರೆ ಕೆಲವು ಕಡೆ ಕೆಲವು ಮಾನದಂಡಗಳು ಇರ್ತವೆ, ಅಂದರೆ ರೈತರ ಇಚ್ಛೆಗೆ ಬಿಟ್ಟಿರ್ತಾರೆ. ಕಾರ್ಖಾನೆಯವರು ಆ ಸಾಗಾಟ ವೆಚ್ಚ ಆಗಿರ್ಬೋದು, ಜೊತೆಗೆ ಕಟಾವು ಮಾಡೋದಾಗಿರ್ಬೋದು. ಬಟ್ ಕೆಲವು ಕಡೆಗಳಲ್ಲಿ ರೈತರು ಇಲ್ಲ, ನಾವೇ ಕಡ್ಕೊಂಡ್ಬರ್ತೀವಿ, ನಾವೇ ಕಟ್ ಮಾಡಿಕೊಂಡು ನಾವೇ ನಮ್ಮ ಟ್ರ್ಯಾಕ್ಟ್ರಿ ಹಾಕ್ಕೊಂಡು ಬರ್ತೀವಿ ಅಂತ ಕೆಲವೊಬ್ಬರು ರೈತರು ಹೇಳಿರ್ತಾರೆ. ಹಾಗಾಗಿನೇ ಇಲ್ಲಿ ಆ ರೈತರ ಕಣ್ಣೀರು ನಿಜಕ್ಕೂ ಮನ ಕಲುಕುವಂತಿದೆ. ಸಾಲ ಸೂಲ ಮಾಡಿ ಲೋನ್ ಮಾಡಿ ಟ್ರ್ಯಾಕ್ಟರ್ಗಳನ್ನ ತಂದಿದ್ದಾರೆ. ಹೊಸ ಹೊಸ ಟ್ರ್ಯಾಕ್ಟರ್ಗಳು ರೀ, ಎಲ್ಲವೂ ಸುಟ್ಟೋಗಿರೋದು. ಆಮೇಲೆ ಟ್ರ್ಯಾ ಟ್ರ್ಯಾಲಿಗಳು, ಎರಡು ಟ್ರ್ಯಾಲಿ ಒಂದೊಂದು ಇಂಜಿನ್ಗೆ ಹಾಕಿರ್ತಾರೆ. ಅದರಲ್ಲೂ ಕಬ್ಬು ಎಷ್ಟು ಲಾಸ್ ಆಗಿದೆ ಅಂತ ಹೇಳಿದ್ರೆ ಇಲ್ಲಿ ಸಾವಿರಾರು ಟನ್ ಅಂತ ಹೇಳ್ಬೋದು. ಹಾಗಾಗಿನೇ ಇದಕ್ಕೆ ಸೂಕ್ತವಾದಂಥ ಪರಿಹಾರ ಕೊಡಬೇಕು. ಸರ್ಕಾರ ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡಿದೆ.
ಏ ಅಣ್ಣ.